ನಗರದ ಸಂತ ನಿರಂಕಾರಿ ಸತ್ಸಂಗ ಮಂಡಳದ ವತಿಯಿಂದ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಪ್ರವಾಹದ ಸಂತ್ರಸ್ತರಿಗೆ ವಿಶೇಷ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಸಂತ ನಿರಂಕಾರಿ ಸತ್ಸಂಗ ಮಂಡಳಿಯ ವತಿಯಿಂದ ಜರುಗಿದ ಆರೋಗ್ಯ ಶಿಬಿರವನ್ನ ಹುಬ್ಬಳ್ಳಿಯ ಖ್ಯಾತ ಹೃದಯ ತಜ್ಞ ಡಾಕ್ಟರ್ ಪುರುಷೋತ್ತಮ್ ಮತ್ತು ಬೆಳಗಾವಿ ಸಂತ ನಿರಂಕಾರಿ ಮಂಡಳಿ ಸಂಯೋಜಕಿ ಶಶಿ ಬೇಹನ್ ಅವರು ಚಾಲನೆ ನೀಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾಕ್ಟರ್ ಪುರುಷೋತ್ತಮ್, ದೆಹಲಿಯ ಸದ್ಗುರು ಮಾತಾ ಸುದೀಕ್ಷಾಜಿ ಮಹಾರಾಜರ ಮಾರ್ಗದರ್ಶನದಲ್ಲಿ ಸಂತ ನಿರಂಕಾರಿ ಸತ್ಸಂಗ ಮಂಡಳಿ ದೇಶದ ನಾನಾ ಭಾಗಗಳಲ್ಲಿ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡುತ್ತಾ ಬಂದಿದೆ. ಮನುಷ್ಯನು ಹಲವಾರು ರೋಗಗಳಿಗೆ ತುತ್ತಾಗುತ್ತಿರುವ ಸಮಯದಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಆರೋಗ್ಯ ತಪಾಸಣೆ ಮಾಡಿಕೊಳ್ಳುವುದು ಅವಶ್ಯಕವಾಗಿದೆ. ಕಾರಣ ಈ ವರ್ಷ ಪ್ರಥಮ ಬಾರಿಗೆ ಹುಕ್ಕೇರಿ ನಗರದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಾಗುತ್ತದೆ ಎಂದರು.
चैरिटेबल फाउंडेशन की ओर से ये सतगुरु माता सुदीक्षा सुंदर जी हरदेव जी महाराज के हुक्म अनुसार, आशीर्वाद से ये मेडिकल कैंप लगाया जा रहा है हुक्केरी में। यहाँ पे ECG, blood test free किया जा रहा है। साथ के साथ कुछ लोगों को पहले से ही हमने 1 वीक पहले आपका जो बेसिक टेस्ट होते हैं, थायराइड है, किडनी फंक्शन है, लिवर फंक्शन है, ये कंसेशन रेट में करवाने के रिक्वेस्ट किया था। जो करवा सकते हैं उन्होंने करवाया है, उनकी रिपोर्ट भी देखेंगे। और जनरल अवेयरनेस देने के लिए ये कैंप क्रिएट किया जा रहा है, क्योंकि बहुत बार बीपी होता है जो साइलेंट किलर है, लोगों को पता नहीं होता, चेक करने पर मालूम होता है। शुगर है और पैरामीटर्स वहाँ देखे जाएंगे और प्रॉपर उनको गाइड किया जाएगा। यही मिशन का प्रिंसिपल है।
ನಂತರ ವಿವಿಧ ಕಾಯಿಲೆಗಳಿಗೆ ತಜ್ಞ ವೈದ್ಯರಿಂದ ಸುಮಾರು 400 ಜನರಿಗೆ ಆರೋಗ್ಯ ತಪಾಸಣೆ ನಡೆಸಿ ಉಚಿತ ಔಷಧಿ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಡೆಂಗ್ಯೂ ಜ್ವರಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪ್ರತಿಯೊಬ್ಬರಿಗೂ ಹನಿ ನೀಡಲಾಯಿತು. ಹುಕ್ಕೇರಿ ಸಂಯೋಜಕ ಮತ್ತು ಜ್ಞಾನ ಪ್ರಚಾರಕ ಮಾರುತಿ ಮೋರೆ ಮಾತನಾಡಿ, ಮಾತಾಜಿಯವರ ವಾಣಿಯಂತೆ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಆರೋಗ್ಯವಂತ ಜೀವನ ನಡೆಸಲು ಸಹಕಾರಿಯಾಗಲು ರಾಜ್ಯದ ವಿವಿಧ ಭಾಗಗಳಲ್ಲಿ ಆರೋಗ್ಯ ಶಿಬಿರವನ್ನ ಹಮ್ಮಿಕೊಂಡು ಉಚಿತ ಔಷಧಿಗಳನ್ನ ನೀಡಲಾಗುತ್ತಿದೆ. ಇದರ ಸದುಪಯೋಗವನ್ನ ಜನರು ಪಡೆದುಕೊಳ್ಳಬೇಕು ಎಂದರು.
ಸದ್ಗುರು ಮಾತಾ ಸುದೀಕ್ಷಾ ಹರದೇವ್ ಸಿಂಗ್ ಮಹಾರಾಜ್ ಕೃಪಾ ಆಶೀರ್ವಾದದಿಂದ ಇವತ್ತ ಹುಕ್ಕೇರಿಯಲ್ಲಿ ಇದ್ದ ಮೆಡಿಕಲ್ ಕ್ಯಾಂಪ್ ಸಂತ ನಿರಂಕಾರಿ ಚಾರಿಟೇಬಲ್ ಫೌಂಡೇಶನ್, ಸಂತ ನಿರಂಕಾರಿ ಮಂಡಳ ಇವ್ರ ವತಿಯಿಂದ ಸತ್ಸಂಗಜಿ ಇದ ಫ್ರೀ ಮೆಡಿಕಲ್ ಚೆಕಪ್ ಕ್ಯಾಂಪ್ ಹಚ್ಚಿದಾರು. ಈ ತರದ ಫ್ರೀ ಮೆಡಿಕಲ್ ಸಿಗ್ಬೋದು, ಚೆಕಪ್ ಆಗ್ಬೋದು. ಮತ್ತ ಆಜು ಬಾಜು ಫ್ಲಡ್ ಬಂದೈತಿ, ನೀರ್ ಬಂದಾವು, ಅವರು ಸಂತರಿಗೂ ಎಲ್ಲ ಇಲ್ಲಿ ಚೆಕಪ್ ಆಗ್ಬೋದು, ಮೆಡಿಸಿನ್ ಸಿಗ್ಬೋದು. ಆ ಉದ್ದೇಶದಿಂದ ಈ ಮೆಡಿಕಲ್ ಕ್ಯಾಂಪ್ ಹಚ್ಚಿದೀವಿ. ಎಲ್ಲಾರು ಈ ತರದ ಆನಂದ ತಗೋಬೇಕು, ಲಾಭ ತಗೋಬೇಕು ಮತ್ತು ತನ್ನ ಆರೋಗ್ಯ ತೋರಿಸ್ಕೊಂಡು ಆರೋಗ್ಯವಂತ ಇರ್ಬೇಕನ್ನುವಂತ ಉದ್ದೇಶದಿಂದ ನಿರಂಕಾರಿ ಮಿಷನ್ ಮೇಲಿನ ಮೇಲೆ ಪ್ರಯತ್ನ ಮಾಡ್ತಾ ಇದೆ. ಮತ್ತ ಇದು ನಮ್ಮಲ್ಲಿ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಹುಕ್ಕೇರಿ ಸಂತ ನಿರಂಕಾರಿ ಮಂಡಳಿ ಸದಸ್ಯರಾದ ಭರ್ಮಣ್ಣ ಜಾಧವ್, ಬಿಜಿ ದೊಡ್ಮನಿ, ಸಿದ್ದೇಶ್ ಬೆನ್ನಾಡಿಕರ್, ಕೆಂಪಣ್ಣ ಅಂಬಲೆ, ಅಶೋಕ್ ಕಲಾಜ್, ಸೇವಾದಲ್ ಸಂಚಾಲಕ ರಮೇಶ್ ಬೋವಿ, ರಾಜು ಕೋಷ್ಟಿ, ಸುನೀತಾ ಮೋರೆ, ಲಕ್ಷ್ಮೀ ಜಾಧವ್, ಲಾವಣ್ಯ ಜಾಧವ್, ಚಂದು ಗಂಗನ್ನವರ್, ಸಂಯೋಜಕ ಜ್ಞಾನ ಪ್ರಚಾರಕ ಸಂದೀಪ್ ಸೂರ್ಯವಂಶಿ, ಸಪ್ನಾ ಬೇನಾಡಿಕರ್ ಮತ್ತು ಕೊಲ್ಹಾಪುರ, ಬೆಳಗಾವಿ, ಧಾರವಾಡ, ವಿಜಯಪುರ ಜಿಲ್ಲೆಗಳ ಸೇವಾದಳ ಸೇವಕರು ಶಿಬಿರದ ಯಶಸ್ವಿಗೆ ಶ್ರಮಿಸಿದರು.
ಕೃಷ್ಣಾ.